ಈ ಜೀವನ ಅರ್ಥ ಆಗೋದು ನಿನ್ನೊಳಗೆ ನೀನು ಇಳಿದಾಗ. ಮೊದಲು ನೀನ್ ಯಾರಂತ ನಿನ್ನನ್ನ ನೀನೇ ಅರ್ಥ ಮಾಡ್ಕೋ. ಈ ದ್ವೇಷದ ಸಂತೆಯಲ್ಲಿ ಜೀವನ ಮಾಡೋದೇ ಒಂದು ಮಜಾ ಗೆಳೆಯ. ಜೀವನದಲ್ಲಿ ಪ್ರೀತಿ, ಸ್ನೇಹ, ಬಂಧು ಬಳಗ ಎಲ್ಲ ಬರೀ ನಿನ್ನ ಯೋಚನೆ ಅಷ್ಟೇ. ನೀನು ನಮ್ಮವರು ಅಂತ ಮಾತಲ್ಲಿ ಯಾರು ಬೇಕಾದ್ರೂ ಹೇಳ್ತಾರೆ, ಆದ್ರೆ ಕಷ್ಟ ಬಂದಾಗಲೇ ಗೊತ್ತಾಗೋದು ನಿಜವಾಗ್ಲೂ ನಿನ್ನ ಜೊತೆ ಇರೋದು ಯಾರು ಅಂತ. ನಿನ್ನವರು ಅನ್ಕೊಂಡು ಹೋದಷ್ಟು ನೋವು ಜಾಸ್ತಿ, ನಿನ್ನ ಪಾಡಿಗೆ ನೀನಿದ್ದಷ್ಟು ನಿನಗೆ ನೆಮ್ಮದಿ ಜಾಸ್ತಿ. ಗೆಲ್ತೀನಿ ಅಂತ ಬಂದವನು ಸೋಲೋದಕ್ಕೂ ಸಿದ್ಧನಾಗಿರ್ಬೇಕು. ಸೋತ್ರು ಮತ್ತೆ ಗೆಲ್ತೀನಿ ಅನ್ನೋ ಛಲ ನಿನ್ನಲ್ಲಿರ್ಬೇಕು ಗೆಳೆಯ. ಗೆಲ್ಲುವುದಕ್ಕೆ ಎಲ್ರಿಗಿಂತಲೂ ಮುಖ್ಯವಾಗಿ ಬೇಕಾಗಿರೋದು ನಿನ್ನ ಆಲೋಚನೆಗಳು. ನಿನ್ನ ಆಲೋಚನೆಗಳು ಹೆಚ್ಚಾದಂತೆ ನಿನ್ನ ಗೆಲುವಿನ ಹಸಿವು ಕೂಡ ಹೆಚ್ಚಾಗತ್ತೆ. ಸೂರ್ಯನ ಕಿರಣಗಳು ಕೊಳಕು ಇರೋ ಜಾಗಕ್ಕೂ ಹೋಗುತ್ತೆ, ಆದ್ರೆ ಅದು ಕೊಳಕಾಗೋದಿಲ್ಲ. ಬದುಕಲ್ಲಿ ನೀನು ಸೂರ್ಯನ ಕಿರಣದಂತೆ ಆಗ್ಬೇಕು. ನೀನ್ ಯಾವ ಜಾಗಕ್ಕೆ ಹೋದ್ರು ನೀನು ನೀನಾಗೇ ಇರ್ಬೇಕು ವಿನಃ ಕೊಳಕಾಗಬಾರ್ದು. ಕಲ್ಲಿಗೆ ಒಂದು ಸುಂದರವಾದ ಆಕಾರ ಬರಬೇಕು ಅಂದ್ರೆ ಅದಕ್ಕೆ ಉಳಿಪೆಟ್ಟು ಬೀಳಲೇಬೇಕು ಗೆಳೆಯ. ಅದೇ ತರಹ ನಿನ್ನ ಜೀವನ ಸುಂದರವಾಗಬೇಕು ಅಂದ್ರೆ ಕಷ್ಟ ಮತ್ತು ಸುಖಗಳನ್ನ ನೀನು ಅನುಭವಿಸಲೇಬೇಕು. ಯಾರ ಹತ್ರ ನೀನು ಕೈ ಚಾಚಬೇಡ, ಯಾರಿಗೋಸ್ಕರನೂ ಕಾಯಬೇಡ. ನಿನ್ನ ಕೈಯಲ್ಲಿ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡೋದಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಸಣ್ಣ ಸಣ್ಣ ಕೆಲಸಗಳನ್ನೇ ದೊಡ್ಡ ರೀತಿಯಲ್ಲಿ ಮಾಡು. ಆದ್ರೆ ಯಾರಿಗೂ ಗುಲಾಮನಾಗಿ ಬದುಕಬೇಡ, ಯಾರ ಕಾಲು ಹಿಡಿದು ಬದುಕಬೇಡ. ಸಂತೋಷದ ಒಂದು ಬಾಗಿಲು ಮುಚ್ಚಿದಾಗ ಮತ್ತೊಂದು ಬಾಗಿಲು ತೆರೆದುಕೊಳ್ಳುತ್ತೆ. ಆದ್ರೆ ನಾವು ಎಲ್ಲಿವರೆಗೂ ಮುಚ್ಚಿದ ಬಾಗಿಲಿನ ಕಡೆಗೆ ನೋಡ್ತಾ ಇರ್ತೀವೋ ಅಲ್ಲಿ ತನಕ ನಮಗೆ ನಮಗಾಗಿ ತೆರೆದ ಇನ್ನೊಂದು ಬಾಗಿಲು ಕಾಣಿಸೋದೇ ಇಲ್ಲ. ನಡೆದು ಹೋದದ್ದು ಹೋಯ್ತು, ಮರೆತು ಹೋಗಿದ್ದು ಹೋಯ್ತು, ಮುಗಿದು ಹೋಗಿದ್ದು ಹೋಯ್ತು. ಅಷ್ಟೇ ಯಾಕೆ, ಬಿಟ್ಟು ಹೋದರು ಕೂಡ ಹೋದ್ರು. ಎಲ್ಲರನ್ನ ಎಲ್ಲವನ್ನ ನೀನು ನಿನ್ನ ತಲೆಯಿಂದ ತೆಗೆದಾಕ್ಬಿಡು. ಆದ್ರೆ ಅವರು ನಿನಗೆ ಕಲಿಸಿದ ಪಾಠವನ್ನ ನಿನ್ನ ತಲೆಯಲ್ಲಿ ಯಾವತ್ತೂ ನೀನು ಇಟ್ಕೋ. My dear friend, ಕೊನೆಗೊಂದು ಮಾತು ಹೇಳ್ತೀನಿ. ಗೆಲ್ಲುವುದರಿಂದ ನಿನಗೆ ಶಕ್ತಿ ಬರಲ್ಲ, ಸೋಲುವುದರಿಂದ ಶಕ್ತಿ ಬರುತ್ತೆ. ನಗುವಿನಿಂದ ನಿನಗೆ ಆತ್ಮವಿಶ್ವಾಸ ಬರಲ್ಲ, ನೋವಿನಿಂದ ನಿನಗೆ ಆತ್ಮವಿಶ್ವಾಸ ಹುಟ್ಟುತ್ತೆ. ಅದಕ್ಕಾಗಿ ಸೋಲನ್ನ ದ್ವೇಷಿಸಬೇಡ. ಮೊದಲು ನಿನ್ನ ಕನಸುಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಬೇಕಾದಂತಹ ತಯಾರಿ ಮಾಡ್ಕೋ. ಮೊದಲು ನೀನು ಮಾಡಬೇಕಾದ ಕೆಲಸ ನಿನಗೆ ಸಾಧ್ಯ ಅನ್ಕೋ. ಇಂತಹ ಮತ್ತೊಂದು ಒಳ್ಳೆ ಕಂಟೆಂಟ್ ತಗೊಂಡು ನಾಳೆ ನಿಮ್ಮ ಮುಂದೆ ತಪ್ಪದೇ ಹಾಜರಾಗಿರ್ತೀನಿ. ಚಾನಲ್ ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.